ಲಕ್ಷ್ಮೇಶ್ವರ ಮೈ ಹೋಮ್ ಗ್ರುಪ್ನ ಮಹಾ ಸಿಮೆಂಟ್ ಕಂಪನಿ ವತಿಯಿಂದ ಇಲ್ಲಿನ ಪೊಲೀಸ್ ಠಾಣೆಗೆ 10 ಬ್ಯಾರಿಕೇಡ್‌ಗಳನ್ನು ದೇಣಿಗೆಯಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಂಪನಿಯ ಡೀಲರ್ ರಜನಿಕಾಂತ ದೇಸಾಯಿ ಮಾತನಾಡಿ, ನಾವು ಪ್ರತಿವರ್ಷ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಿಗೆ ಬ್ಯಾರಿಕೇಡ್‌ಗಳನ್ನು ಕೊಡುತ್ತಿದ್ದೇವೆ. ಅದರಂತೆ ವರ್ಷ ಮುಂಡರಗಿ, ಲಕ್ಷ್ಮೇಶ್ವರ ಗದಗ ನಗರದ ಟ್ರಾಪಿಕ್ ವಿಭಾಗಕ್ಕೆ ತಲಾ 10 ಬ್ಯಾರಿಕೇಡ್‌ಗಳನ್ನು ಕೊಟ್ಟಿದ್ದೇವೆ. ಶಾಂತಿ, ಸುವ್ಯವಸ್ಥೆ ಕಾಪಾಡುವಲ್ಲಿ ಈ ಬ್ಯಾರಿಕೇಡ್‌ಗಳು ಪೊಲೀಸರಿಗೆ ಸಾಕಷ್ಟು ಅನುಕೂಲ ಆಗಲಿವೆ ಎಂದರು. ಪಿಎಸ್‌ಐ ಈರಣ್ಣ ರಿತ್ತಿ, ಕ್ರೈಮ್ ಪಿಎಸ್‌ಐ ವಿ.ಜಿ. ಪವಾರ, ನಾಗರಾಜ ದನದಮನಿ, ರಮೇಶ ದನದಮನಿ, ಸುರೇಶ, ಗಿರೀಶ ದನದಮನಿ, ರಾಜಣ್ಣ ಕಿತ್ತಿ, ಸೋಮು ಬನ್ನಿ, ನವೀನ ಬೆಳ್ಳಟ್ಟಿ, ಮಹೇಶ ಹುಲಕೋಟಿ, ಪರಮೇಶ ಡಂಬಳ ಇದ್ದರು.
ಮೈ ಹೋಮ್ ಸಿಮೆಂಟ್ ವತಿಯಿಂದ ಇವತ್ತು ನಾವು ರಾಜ್ಯಾದ್ಯಂತ ಸ್ಟೇಷನ್ಗೆ ಬ್ಯಾರಿಕೇಡ್ಸನ್ನು ಕೊಡಮಾಡ್ತಾ ಇದ್ದೇವೆ. ಅದರೊಳಗೆ ಲಕ್ಷ್ಮೇಶ್ವರ, ಗದಗು, ಸಿರೇಟಿ ಕೂಡ ನಮ್ಮ ಭಾಗಕ್ಕೆ ಬರ್ತಾ ಇದೆ ಅಂತ ಇಲ್ಲಿ ಕೂಡ ನಾವು ಸಪ್ಲೈ ಮಾಡ್ತಾ ಇದ್ದೇವೆ. ಹಾಗಾಗಿ ಹೋದ ಸಲ ಕೂಡ ನಾವು ಬೇರೆ ಬೇರೆ ಕಡೆ ಎಲ್ಲ ಡಿಸ್ಪ್ಯೂಟ್ ಮಾಡಿದ್ದೀವಿ. ಈ ಸಲ ಲಕ್ಷ್ಮೇಶ್ವರದಿಂದ ನಮಗೂ ಬ್ಯಾರಿಕೇಡ್ಸ್ ಕೊಡಬೇಕು ಅಂತೇಳಿ ನಮ್ಮ ಡೀಲರ್ಸ್ ಕಡೆಯಿಂದ ಹಾಗೂ ನಮ್ಮ ಅಧಿಕಾರಿಗಳಿಂದ ಮಾಹಿತಿ ಬಂದ ಮೇಲೆ ನಾವು ಕಂಪ್ನಿಯ ಜೊತೆ ಮಾತಾಡೋದ್ನಾಗ ಆಯಿತು, ನಾವು ಲಕ್ಷ್ಮೇಶ್ವರನೂ ಕೊಡ್ತೀವಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಕೆಲಸಗಳನ್ನು ಮಾಡೋಣ ಅಂತ ಒಂದು ಆಸೆ ಉದ್ದೇಶ ಇಟ್ಕೊಂಡು ಇವತ್ತು ಮೈ ಹೋಮ್ ಸಿಮೆಂಟ್ನವರು ಬ್ಯಾರಿಕೇಡ್ಸ್ಗಳನ್ನು ಕಳಿಸಿದ್ದಾರೆ. ಅದನ್ನು ನಾವು ಸ್ಟೇಷನ್ಗೆ ಹಸ್ತಾಂತರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಅದಕ್ಕೆ ಅದರದ ಸದುಪಯೋಗವನ್ನು ಸ್ಟೇಷನ್ನವರು, ಸಾರ್ವಜನಿಕರು ಪಡೆದುಕೊಳ್ಬೇಕು ಅಂತ ಹೇಳಿ ನನ್ನ ಮಾತು. ಎಸ್.